Chikkaballapura ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿ ಎಪ್ಪತ್ತು ವರ್ಷದ ವೃದ್ಧೆಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಆರೋಪಿಯನ್ನು ಬಂಧಿಸಿ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ಆದರೆ ಧರ್ಮಸ್ಥಳದಲ್ಲಿ ನಡೆದಂತಹ ಸೌಜನ್ಯ ಕೇಸ್ನಲ್ಲಿ ಇದುವರೆಗೂ ಕೂಡ ಆರೋಪಿಗಳನ್ನು ಬಂಧಿಸಿಲ್ಲ. ವೃದ್ಧೆಯ ಸಾವಿಗೆ ನ್ಯಾಯ, ಸೌಜನ್ಯ ಸಾವಿಗೆ ಅನ್ಯಾಯವೇ? ಕಾನೂನು ಧರ್ಮಸ್ಥಳಕ್ಕೊಂದು, ಚಿಕ್ಕಬಳ್ಳಾಪುರಕ್ಕೆ ಮತ್ತೊಂದು ಕಾನೂನಿದೆಯಾ ಎಂಬ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಸೌಜನ್ಯ ಕೇಸ್ ನಡೆದು ಹನ್ನೆರಡು ವರ್ಷಗಳಾದರೂ ಆರೋಪಿಗಳನ್ನು ಬಂಧಿಸಿಲ್ಲ. ಆದರೆ ಮೂರು ವರ್ಷಗಳಲ್ಲಿ ಚಿಂತಾಮಣಿಯಲ್ಲಿ ನಡೆದಂತಹ ಎಪ್ಪತ್ತು ವರ್ಷದ ವೃದ್ಧೆಯ ಮೇಲಿನ ಅತ್ಯಾಚಾರ ಮತ್ತು ಕೊಲೆ ಕೊಲೆ ಕೇಸ್ ಪ್ರಕರಣದಲ್ಲಿ ಆರೋಪಿಯನ್ನು ಬಂಧಿಸಿ ಜೀವಾವಧಿ ಶಿಕ್ಷೆಗೆ ಗುರಿಪಡಿಸಲಾಗಿದೆ. ವೃದ್ಧೆಯ ಸಾವಿಗೂ ನ್ಯಾಯ ಸಿಗಬೇಕು, ಅದೇ ರೀತಿ ಸೌಜನ್ಯ ಕೇಸಿಗೂ ನ್ಯಾಯ ಸಿಗಬೇಕು ಎಂಬುದೇ ಇಲ್ಲ ಎಲ್ಲರ ವಾದ ಆಗಿದೆ. ಆದರೆ ಇದುವರೆಗೂ ಕೂಡ ಸೌಜನ್ಯ ಕೇಸಿಗೆ ನ್ಯಾಯ ಸಿಕ್ಕಿಲ್ಲ. ವೃದ್ಧೆಯ ಮರ್ಮಾಂಗದಲ್ಲಿ ರಕ್ತಸ್ರಾವ ಆಗ್ತಿತ್ತು. ಆದರೆ ಸೌಜನ್ಯ ಮರ್ಮಾಂಗದಲ್ಲಿ ಆರು ಇಂಚು ಮಣ್ಣು ತುಂಬಿ ಭೀಕರ ಕೊಲೆ ಮಾಡಲಾಗಿತ್ತು. ಇತ್ತೀಚೆಗೆ ಸೌಜನ್ಯ ಕೇಸ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸುದ್ದಿಯಾಗಿತ್ತು. ಅದನ್ನು ನಾವು ನೀವು ಕಂಡಿದ್ದೇವೆ. ಆದರೆ ಈ ವೃದ್ಧೆ ಹೇಗೆ ಸತ್ಲು, ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗೋದಾದರೆ, ಇಷ್ಟಕ್ಕೂ ಈ ವೃದ್ಧೆಯ ಹೆಸರು ಲಕ್ಷ್ಮಮ್ಮ. ಚಿಂತಾಮಣಿ ನಗರದ ತಪ್ತೇಶ್ವರ ಕಾಲೋನಿ ನಿವಾಸಿ. ಈಕೆಗೆ ಎಪ್ಪತ್ತು ವರ್ಷ ವಯಸ್ಸಾಗಿತ್ತು. ಈಕೆಗೆ ನರಸಿಂಹ ಎಂಬತಕ್ಕಂಥ ಒಬ್ಬ ಮಗ ಇದ್ದ. ಆತ ಗಾರೆ ಕೆಲಸ ಮಾಡಿಕೊಂಡು ತನ್ನ ತಾಯಿ ಮತ್ತು ಸಂಸಾರವನ್ನು ಪೋಷಣೆ ಮಾಡ್ತಿದ್ದ. ಆದರೆ ಲಕ್ಷ್ಮಮ್ಮನಿಗೆ ಎರಡು ಮೂರು ವರ್ಷಗಳಿಂದಲೂ ಸಹ ಮದ್ಯ ಸೇವನೆ ಮಾಡುವ ಹವ್ಯಾಸವಿತ್ತು. ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು ರಾತ್ರಿ ಎಂಟು ಗಂಟೆಗೆ ತನ್ನ ಮಗನ ಬಳಿ ಇದ್ದ ಇಪ್ಪತ್ತು ರೂಪಾಯಿಯನ್ನು ತೆಗೆದುಕೊಂಡು ಮನೆಯಿಂದ ಹೊರ ಹೊರಹೋದವಳು ಪುನಃ ವಾಪಸ್ ಬರಲೇ ಇಲ್ಲ. ಕೋಲಾರ ಕ್ರಾಸ್ ಬಳಿ ಇರುವ ತನ್ನ ದೊಡ್ಡಪ್ಪನ ಮನೆಗೆ ಹೋಗಿರಬಹುದು ಎಂದು ತಿಳಿದು ಹುಡುಕುವ ಸಾಹಸಕ್ಕೆ ಕೈ ಹಾಕಿರಲಿಲ್ಲ. ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು ಅಂದರೆ ಮಾರನೇ ದಿನ ಬೆಳಗ್ಗೆ ಆರು ಗಂಟೆಗೆ ಸಾರ್ವಜನಿಕರಿಂದ ಒಂದು ಫೋನ್ ಕರೆ ಬರುತ್ತೆ. ನಿಮ್ಮ ತಾಯಿ ಕರ್ನಾಟಕ ಫರ್ನಿಚರ್ಸ್ ಬಳಿ ಮಲಗಿರುವುದಾಗಿ ಹೇಳ್ತಾರೆ. ತಕ್ಷಣ ತನ್ನ ಅಕ್ಕ ಶಿವಮ್ಮನ ಜೊತೆ ಸ್ಥಳಕ್ಕೆ ಹೋಗಿ ನೋಡಿದ್ರೆ ವಿವಸ್ತ್ರವಾಗಿ ತನ್ನ ತಾಯಿ ಬಿದ್ದಿರ್ತಾಳೆ. ಎದ್ದೇಳಿಸಲು ಪ್ರಯತ್ನಿಸ್ತಾರೆ, ಆದರೆ ಎದ್ದೇಳಲ್ಲ. ಆದರೆ ಮರ್ಮಾಂಗದಲ್ಲಿ ರಕ್ತಸ್ರಾವ ಆಗೋದ್ರನ್ನು ಕಂಡು ನರಸಿಂಹ ಮತ್ತು ತನ್ನ ಅಕ್ಕ ಶಿವಮ್ಮನಿಗೆ ಗಾಬರಿಯಾಗಿತ್ತು. ತಕ್ಷಣ ಚಿಂತಾಮಣಿ ಸರ್ವ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿದರು. ಆದರೆ ಅಷ್ಟರೊಳಗಡೆ ಆಕೆ ಜೀವ ಹಾರಿ ಹೋಗಿತ್ತು. ಯಾರೋ ಕಿಡಿಗೇಡಿಗಳು ರಾತ್ ಅತ್ಯಾಚಾರ ಮತ್ತು ಕೊಲೆ ಮಾಡಿ ಬಿಸಾಡಿ ಹೋಗಿರ್ಬೋದು ಎಂಬತಕ್ಕಂಥ ಅನುಮಾನ ಅವರಿಬ್ಬರಿಗೂ ಇತ್ತು. ಅದೇ ರೀತಿ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೂಡ ದಾಖಲಿಸಿದರು. ಅಂದಿನ ಇನ್ಸ್ಪೆಕ್ಟರ್ ರಂಗಶಾಮಯ್ಯ ಮತ್ತು ಅವರ ಸಿಬ್ಬಂದಿ ಸಿಸಿ ಕ್ಯಾಮೆರಾ ಸೇರಿದಂತೆ ಇತರೆ ಆಧಾರಗಳಿಂದ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದರು. ಆರೋಪಿ ನಾಗರಾಜ ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪಟ್ಟಣದ ಚಿನ್ನಗಾನಪಲ್ಲಿ ಗ್ರಾಮದ ನಿವಾಸಿ. ಈ ಕೇಸ್ ಟೇಕಪ್ ಮಾಡಿದ ಸರ್ಕಾರಿ ವಕೀಲೆ ಶ್ರೀಮತಿ ಸುಮತಿ ಮೇರಿ. ಚಿಂತಾಮಣಿ ಪೊಲೀಸರು ತನಿಖೆಯಲ್ಲಿ ಸಾಕ್ಷಿ ಆಧಾರಗಳನ್ನು ಪ್ರೊಡ್ಯೂಸ್ ಮಾಡೋದ್ರಿಂದ ಚಿಂತಾಮಣಿ ಎರಡನೇ ಅಪರ ಸತ್ರ ನ್ಯಾಯಾಲಯದಲ್ಲಿ ಆರೋಪಿ ನಾಗರಾಜನಿಗೆ ಜೀವಾವಧಿ ಶಿಕ್ಷೆ ಬಿದ್ದಿದೆ. ಆದರೆ ಧರ್ಮಸ್ಥಳದಲ್ಲಿ ಸೌಜನ್ಯ ಕೇಸ್ಗೆ ಸಿಕ್ಕ ಸಾಕ್ಷಿಗಳನ್ನು ನಾ ನಾಶಪಡಿಸುವ ಕೆಲಸ ಆಗ್ತಿದೆಯಂತೆ. ಆರೋಪಿಗಳು ಯಾರೇ ಆಗಿರಲಿ, ಎಷ್ಟೇ ಪವರ್ಫುಲ್ ಆಗಿದ್ರೂ ಕೂಡ ಶಿಕ್ಷೆ ಆಗಲೇಬೇಕು ಎಂಬುದು ಕರ್ನಾಟಕ ಜನರ ಆಕ್ರೋಶವಾಗಿದೆ.